ನಾವು ಇವತ್ತು ಒಂದು ಹೇಳ್ತೀವಿ, ಗ್ರಾಮದೆಲ್ಲ ಒಗ್ಗಟ್ಟಾಗಿ ಅವ್ರದೇ ಆದ್ರೆ ನಾವು ಪಂಚಾಯತಿ ಬರ್ಲಿ, ಕರಿ ಕಂಬಳಿ ಗದ್ದಿಗೆ ಹಾಸ್ತೀವಿ, ಕಳಸ ಪೂಜ್ತೀವಿ, ಹಣ್ಣುಕಾಯಿ ಹೊಡಿಸ್ತೀವಿ, ಹೂವು ಹಾಕ್ತಿವಿ, ಉಪ್ಪು ಸುರಿಸ್ತೀವಿ. ಇದು ನಮ್ದೇ ಭೂಮಿ ಅಂತ ಅನ್ಬಿಟ್ಟು ದಾಟ್ಬಿಟ್ಟು ಸತ್ಯ ಮಾಡಿ ಕಳಸನ ಹೊತ್ಕೊಂಡ್ ಮೆರೆದು ಬಿಡ್ಲಿ, ನಾವು ಬಿಟ್ಬಿಡ್ತೀವಿ, ಸದಸ್ಯತ್ವ ಬಿಟ್ಬಿಡ್ತೀವಿ, ಹೇಳ್ಕೊಂಡು ಬಿಟ್ಬಿಡ್ತೀವಿ. ಅದಕ್ಕೆ ತಯಾರಾಗಿರ್ಲಿ ಅವರು, ಅವ್ರು ತಯಾರಾಗಿರ್ಲಿ. ಅದು
ತಾತ ನಮ್ ತಾತವ್ರ ಅಪ್ಪಂದದು ಮುಳ್ಳಾಕಿತೀವಿ, ಖಾರ ಕೊಟ್ಲಾಕಿತೀವಿ, ಗೇದು ಎಲ್ಲಾನು ಮಾಡಿವಿ. ನಮ್ ಗ್ರಾಮ ಬಿಟ್ರೆ ನಾವ್ ಎಲ್ಗೂ ಹೋಗಲ್ಲ, ನಮ್ ಗ್ರಾಮದವ್ರೆ ಹೋಗಿ ಸುತ್ತ ಮಾಡಿ ತಕೊಳೋದು.
ಊರಲ್ಲಿ ಒಂದು ಮನೇಲಿ ಯಾರಿಗೋ ಕಂದಾಯ ಕಟ್ಟಕ್ಕೆ ಈ ಆಸ್ತಿಗೆ ಒಂದು ಎತ್ತಿನ ಗಾಡಿ ಮಾರ್ಬಿಟ್ಟು ಕಟ್ಟಿರೋದು ಅಂತ ಈಗ ಮಾತಾಡ್ತಾ ಇದ್ದಾರೆ. ಹಂಗಾಗಿ ಇದು ಗ್ರಾಮದ ಸೊತ್ತು ಸರಿ, ಗ್ರಾಮದ ಪರವಾಗಿ ನಾವು ಪಡ್ಕೊಳಕ್ಕೆ ನಾವು ಎಷ್ಟೇ ಕಷ್ಟ ಆದ್ರೂ ನಾವು ಹೋರಾಡ್ತೀವಿ.
ಕೊಡಲ್ಲ ಅಂದ್ರೆ ಅದು ಆಗಲ್ಲ ಸರ್, ಇದು ನಮ್ದೇ. ನಾವು ಕಂದಾಯ ಕಟ್ಟಿ ಇಪ್ಪತ್ನಾಲ್ಕು ವರ್ಷದಿಂದ ನಮ್ಮ ಗಂಡ ತೀರೋಗಿ ಈಗಿರೋದು ನಮ್ಮ ಚಿಕ್ಕ ಮಕ್ಕಳ ತವಿಂದ ನಾವು ಇರೋದು. ಇದು ನಮ್ದೇ ಗ್ರಾಮದ ದೇಶ. ಇದು ಯಾ ಯಾವ್ದು ಇಲ್ಲ ಸರ್, ಯಾವ್ದು ಇಲ್ಲ ಸರ್. ನಾವು ಹೋರಾಟ ಮಾಡ್ತೀವಿ, ಇಲ್ಲೇ ಬೇಕಾದ್ರೆ ವಸ್ತು ಆದ್ರೂ ಮಾಡ್ತೀವಿ.
ಅವತ್ತಿನ ಬಡತನದಲ್ಲಿ ಕಾಸಿಲ್ಲ ಅಂದ್ರೂ ಅವ್ರು ಕಷ್ಟಪಟ್ಟು ಒಡವೆನೋ ಅಥವಾ ಇದು ಪಾತ್ರೆಗಳನ್ನ ಇಟ್ಟು ಗಿರ್ವಿ ಇಟ್ಟು ದುಡ್ಡು ತಗೊಬಂದು ಇದನ್ನ ಉಳಿಸ್ಕೊಂಡವ್ರ. ಪ್ರತಿಯೊಂದು ಮನೆಯವರು ಇಲ್ಲಿ ನಾವು ಮಾತಾಡೋಂತ ಮುಖಂಡರುಗಳೇ ಅಲ್ಲ, ಇಲ್ಲಿರೋಂಥ ಮುಖಂಡರುಗಳೇ ಅಲ್ಲ, ಪ್ರತಿಯೊಂದು ಮನೆ ನೂರ ಎಪ್ಪತ್ ಮನೆ ನೂರ ಎಂಬತ್ ಮನೆಯವ್ರು ಏನಿದಾರ, ನೂರ ಎಂಬತ್ ಮನೆಯವರು ಈ ಈ ಕೋರ್ಟ್ ವಿಷಯಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಅದು ಎಷ್ಟು ಬೀಳ್ಲಿ ಹೊರಿ ಊರಿಂದ ಏನು ಅಂತ ಒಂದು ಹೊರಿ ಅಂತ ಫಿಕ್ಸ್ ಮಾಡ್ತಾರೆ. ಅದನ್ನ ಪಾಪ ಕಷ್ಟಪಟ್ಟು ಎಲ್ಲ ಕೊಟ್ಟಿದ್ದಾರೆ. ಇದು ನಮ್ಮ ಊರಿನ ಪ್ರತಿಯೊಂದು ಕುಟುಂಬದವ್ರಿಗೆ ಅಕ್ಕಿ ಹೊರತು ಇದು ಬೇರೆಯವ್ರ ಸೊತ್ತಲ್ಲ, ಇದು ಊರಿಗೆ ಸೇರ್ಬೇಕು. ಇದು
ಅಣ್ತಂದಿರ ಮಕ್ಕಳು ಎಪ್ಪತ್ಮೂರನೇ ಇಸ್ವಿನಲ್ಲಿ ದಾವೆ ಹೊಡೆದ್ರು ಇದೇ ಜಮೀನಿಗೆ, ನಮಗೆ ಭಾಗ ಬರಬೇಕು ಅಂತ. ಚೆನ್ನೇಗೌಡರು ಇಲ್ಲ, ಇದು ಊರಿಗೆ ಸೇರಿದ್ದು, ನಾವ್ಯಾಕೆ ಭಾಗ ಕೊಡೋದು, ಇದು ಊರ ಆಸ್ತಿ ಇದು ಅಂದ್ಬಿಟ್ಟು ಎಪ್ಪತ್ಮೂರನೇ ಇಸ್ವಿಲಿ ಚೆನ್ನೇಗೌಡರಂತೆ ಆಯ್ತು, ಗ್ರಾಮದಂತೆ ಆಯ್ತು. ಆಗ ಚೆನ್ನೇಗೌಡರು ಯಜಮಾನಿಕೆ ಇತ್ತು, ಆಗ ಚೆನ್ನೇಗೌಡರು ಅಂತಾನೆ ಭೂಮಿ ಆಯ್ತು. ಆ ಕಾರಣಕ್ಕೋಸ್ಕರ ಅವರು ನಮ್ಗೆ ಆಡಿಸಿ ಇದೆ ನಮ್ದು ಅಂತ ಈಗ ಕಬಳಿಸ್ಕೊಳಕ್ ಹೋಗ್ತಾರೆ ಅಷ್ಟೇ.
ಚೆನ್ನೇಗೌಡರ ಮಗ ಬಸವಯ್ಯ ಅಲ್ಲಿ ಇವಾಗ್ಲೂ ಇದಾರೆ, ಅವರು ಹಣಾಭ್ಯಾಸ ಎಲ್ಲ ಹಾಕೊಂಡವ್ರೆ. ಇದು ಗ್ರಾಮದ ಆಸ್ತಿನೇ ಹೊರತು ನಮ್ದಲ್ಲಪ್ಪ, ಇದು ನಮ್ದು ಅಂತ ಅಂದ್ರೆ ನಮ್ಮ ಮನೆ ಹಾಳಾಗ್ಬಿಡ್ತವೆ. ಅವತ್ತು ನಮ್ಮ ತಂದೆ ಹೆಸರಿಗೆ ಗ್ರಾಮದವರೆಲ್ಲ ಸೇರಿ ಮಾಡವ್ರೆ, ಕಂದಾಯ ಎಲ್ಲ ಗ್ರಾಮದಿಂದ ಕಟ್ಟವ್ರೆ. ಮುಡ್ಪು ಇಟ್ಕೊಂಡು ಹೊಟ್ಟೆಗೆ ಬಟ್ಟೆಗೆ ಇಲ್ಲದೆ ಕಂದಾಯ ಕಟ್ಟಿ ಊರಿಗೆ ಅಂತ ಉಳ್ಸ್ಕೊಂಡ್ ಬಂದಿರೋದನ್ನ ಇವತ್ತು ನಮ್ಮ ತಂದೆ ಸತ್ತಗೋರೆ ಅಂತ ಅನ್ಬಿಟ್ಟು ನಾವ್ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅದು ನೂರ್ ನೂರ್ ಭಾಗ ಅದು ಊರಾಸ್ತಿನೇ, ನಾವು ಬರ್ಕೊಡ್ತೀವಿ ನಿಮ್ಗೆ ಅನ್ನ. ಅಷ್ಟರಲ್ಲಿ ಮೊಮ್ಮಕ್ಕಳು ಹೋಗಿ ದಾವ ಹಾಕಿದ್ರು ಅವ್ರ ಮೇಲೆ, ಬಸವಯ್ಯನವ್ರ ಮೇಲೆ, ನಮ್ಮ ಖಾತೆ ಮಾಡ್ಕೊಡಿ ನಮ್ಮ ತಾತಂದು ಅಂದ್ಕೊಂಡು. ಅವಾಗ ನಮ್ಗೆ ಗ್ರಾಮದವರೆಲ್ಲ ಸೇರಿ ಕೂತ್ಕೊಂಡು ಬಸವಯ್ಯನವ್ರನ್ನ ಕೇಳ್ಬಿಟ್ಟು ಈ ಯಾವ ಕೋರ್ಟ್ಗೆ ಹೋದ್ರು, ಕೋರ್ಟ್ಗೆ ಹೋದ್ಮೇಲೆ ಇದು ಗ್ರಾಮದ ಆಸ್ತಿ ಅಂತ ಅಂದ್ಬಿಟ್ಟು ವಕಾಲತ್ತಾಗಿದ್ವಿ, ದಾವ ಹೂಡಿದೀವಿ. ಅದು ಕೋರ್ಟ್ ಅಲ್ಲಿ ನಡೀತಾ ಇದೆ.
ಹಿಂದೆ ನಮ್ಮ ತಂದೆಯವರ ಹೆಸರಿನಲ್ಲಿ ಯಜಮಾನಿಕೆ ಇತ್ತು. ಯಜಮಾನಿಕೆ ಇರೋದ್ರಿಂದ ನಮ್ಮ ತಂದೆಯವರ ಹೆಸರಿನಲ್ಲಿ ಅದು ಖಾತೆ ಕೂತಿದೆ. ಕೋರ್ಟ್ ಕೇಸ್ ನಡೀತಿದ್ದಾಗ ನಮ್ಮ ತಂದೆಯವರ ಹೆಸರು ಖಾತೆ ಕೂತಿದೆ. ಅದು ಊರ್ದೇ ಹೊರತು ನಮ್ದಲ್ಲ, ನಾವು ಕೊಡಕ್ ಬರೋ ಅಂತ ಅವ್ರ ಮಾವನು ಹೇಳಿದಾರೆ, ಸೋದರ ಮಾವ. ಆದ್ರೂ ಅವ್ರಿಗೂ ಅವರು ಬಗ್ಗದೆ ಕೋರ್ಟ್ಗೆ ಹೋಗಿದಾರೆ, ನಮ್ಮ ತಾತನ ಆಸ್ತಿಲಿ ನಮ್ಮ ಭಾಗ ಕೊಡಿಸಿ ಅಂತ. ಕೋರ್ಟ್ ಅಲ್ಲಿ ಅವ್ರು ಯಾವಾಗ ಹೋದ್ಮೇಲೆ ನಾವು ಮತ್ತೆ ಅವರ ಮಾವರ ಹತ್ರ ಎಲ್ಲ ಹೋಗಿ ಎಲ್ಲ ಕೇಳಿದ್ವಿ, ಅವ್ರು ಹೋಲಿ ತಲೆ ಕೆಡಿಸ್ಬಿಡಿ, ಅದು ಊರದೇ ಹೊರತು ನಮ್ದಲ್ಲ, ಅವ್ರಿಗೆ ಯಾವ ಕಾರಣಕ್ಕೂ ಭಾಗ ಕೊಡಕ ಬರಲ್ಲ.
ನಮ್ದು ಗಂಡಸತ್ತ ಮುಂಡ ಸೈವ ಕೂಲಿ ಕಂಬಳ ಗೇದು ಎಲ್ಲ ಸೇರಾಕಿ ಉಳಿಸಿರೋದು ಸಹ ಇದು ನಮ್ಮ ಗ್ರಾಮದ ಹೊರತು ಯಾರಿಗೂ ಕೊಡಂಗಿಲ್ಲ.
ಪ್ರಕಾರ ಹೋದ್ರೆ ಕಾನೂನು ನಮ್ಮ ರೆಕಾರ್ಡು ರೆಕಾರ್ಡು ಅನ್ನೋದ್ರಲ್ಲಿ ಇದ್ದಾರೆ. ಈ ನಮ್ಮ ಗ್ರಾಮದ ಮುಂದೆ ರೆಕಾರ್ಡ್ ಯಾವ್ದೋ ಕಾರಣಕ್ಕೂ ನಿಲ್ಲು ಸರ್. ಹಂಗಾಗಿ ನೂರ್ ಸಾವಿರ ಪರ್ಸೆಂಟ್ ನಾವು ಈ ಜಾಗನ ಪಡ್ಕೊಂಡೇ ಪಡ್ಕೊತೀವಿ, ಅದು ನಮ್ಗೆ ಭರವಸೆ ಇದೆ
ಸರ್. ಇದು ಮೈಸೂರು ಜಿಲ್ಲೆ ತಾಲೂಕು ಜೈಪುರ ಬಳಿ ದೊಡ್ಡುಂಡಿ ಗ್ರಾಮ. ಈ ಗ್ರಾಮದಲ್ಲಿ ಇದು ಏಳು ಎಕರೆ ಆಸ್ತಿ ಏನಿದೆ, ಒಂದು ಅರವತ್ತು ಎಪ್ಪತ್ತು ವರ್ಷದ ಹಿಂದೆ ಚೆನ್ನೇಗೌಡರು ಅನ್ನೋರು ಗೌಡ್ಕೆ ನಡೆಸ್ತಾ ಇದ್ರು. ಅವಾಗ ಇದನ್ನ ಊರವರೆಲ್ಲ ಸೇರಿ ಒಂದು ನಂಬಿಕೆ ಮೇಲೆ ಗೌಡ್ನ ಹೆಸರಿರ್ಲಿ, ನೆಕ್ಸ್ಟ್ ಕ್ರಮೇಣವಾಗಿ ಊರ್ಗೆ ಬರ್ಸ್ಕೊಂಡು ಅಲ್ಲಿ ನಿವೇಶನಗಳು ಮಾಡ್ಕೊಂಡು ಊರಿನ ಪ್ರತಿ ಮನೆಗೂ ಬಡವ್ರಿಗೆ ಬಗ್ಗರು ಎಲ್ಲರಿಗೂ ಸೇರಿ ನಿವೇಶನಗಳು ಮಾಡ್ಕೊಳ್ಳವ ಅಂತ ಅಂದ್ಬಿಟ್ಟು ಅವ್ರ ಹೆಸರು ಬರೆದ್ರು. ಅವರು ಬರ್ತಾ ಬರ್ತಾ ಇವತ್ತು ಬರ್ಕೊಡ್ತೀನಿ ನಾಳೆ ಬರ್ಕೊಡ್ತೀನಿ ಅಂತ ಮುಂದೆ ಮುಂದೆ ಬರ್ತಾ ಇದ್ದಂಗೆ ಅವ್ರು ಕಾಲ್ವಾದ ಕಾಲ ಕಾಲ್ವಾದ ನಂತರ ನಮ್ಮ ಗ್ರಾಮಸ್ಥರು ಕೂಡ ಸತ್ತೋಗ್ಬಿಟ್ನಲ್ಲ ಮಕ್ಳ ಕೈಲಿ ಬರ್ಸ್ಕೊಳ್ಳವ ಅನ್ಕೊಂಡು ಅವ್ರನ್ನ ಕೇಳ್ಕೊಂಡು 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 ಕೇಳೋದು, ಅವ್ರು ಬರ್ಕೊಡ್ತೀವಿ ಅನ್ನೋದು ಸುಮ್ಮನೆ ಆಗೋದು. ಹಿಂಗೇ ಬರ್ತಾ ಇರುವಾಗ ಇವಾಗ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಒಂದು ವರ್ಷದಲ್ಲಿ ಈ ಅವ್ರ ಚೆನ್ನೇಗೌಡರು ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಅಂದ್ರೆ ಹೆಣ್ಮಕ್ಳು ಮಕ್ಕಳು ಹೆಣ್ಮಕ್ಳು ಮಕ್ಕಳು ಕೇಸ್ ಮಾಡಿದ್ರು. ಏನಂತ, ಯಾರ ಮೇಲೆ ಕೇಸ್ ಮಾಡಿದ್ರು? ಸೋದರ ಮಾವ ಚೆನ್ನೇಗೌಡ ಮಗ ಬಸವಯ್ಯ ಅಂತ ಅವ್ರ ಮೇಲೆ ಕೇಸ್ ಮಾಡಿದ್ರು. ಏನಂತ, ಇದು ನಮ್ಮ ತಾತನ ಆಸ್ತಿ ಇಲ್ಲ, ನಮ್ಮ ತಾತನ ಆಸ್ತಿ ಇದು, ನಮ್ಗೆ ಖಾತೆ ಮಾಡ್ಕೊಡಿ ಅಂತ ಅವ್ರನ್ನ ಪಾರ್ಟಿ ಮಾಡಿ ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋದಾಗ ನಮ್ಗೆ ಗೊತ್ತಾಯ್ತು. ಗೊತ್ತಾದಾಗ ನಾವು ಇದೇ ಬಸವಯ್ಯ ಕೇಳಕ್ ಹೋದ ಚೆನ್ನೇಗೌಡರ ಮಗನಿಗೆ. ಚೆನ್ನೇಗೌಡರ ಮಗ ಬಸವಯ್ಯ ಅಲ್ಲಿ ಇವಾಗ್ಲೂ ಇದ್ದಾರೆ, ಅವರು ಆಣಾಭ್ಯಾಸ ಎಲ್ಲ ಹಾಕೊಂಡವ್ರೆ. ಇದು ಗ್ರಾಮದ ಆಸ್ತಿನೇ ಹೊರ್ತು ನಮ್ದಲ್ಲಪ್ಪ, ಇದು ನಮ್ದು ಅಂತಂದ್ರೆ ನಮ್ಮ ಮನೆ ಹಾಳಾಗ್ಬಿಡ್ತವೆ. ಅವತ್ತು ನಮ್ಮ ತಂದೆ ಹೆಸರಿಗೆ ಗ್ರಾಮದವರೆಲ್ಲ ಸೇರಿ ಮಾಡವ್ರೆ, ಕಂದಾಯ ಎಲ್ಲ ಗ್ರಾಮದಿಂದ ಕಟ್ಟವ್ರೆ. ಮುಡ್ಪಿಟ್ಕೊಂಡು ಹೊಟ್ಟೆಗೆ ಬಟ್ಟೆಗೆ ಇಲ್ಲದೆ ಕಂದಾಯ ಕಟ್ಟಿ ಊರಿಗೆ ಅಂತ ಉಳ್ಸ್ಕೊ ಬಂದಿರೋದನ್ನ ಇವತ್ತು ನಮ್ಮ ತಂದೆ ಸತ್ತೋಗೋರೆ ಅಂತ ಅಂದ್ಬಿಟ್ಟು ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ನೂರಕ್ಕೆ ನೂರು ಭಾಗ ಅದು ಊರಾಸ್ತಿನೇ, ನಾವು ಬರ್ಕೊಡ್ತೀವಿ ನಿಮಗೆ ಅನ್ನ ಅಷ್ಟರಲ್ಲಿ ಮೊಮ್ಮಕ್ಕಳು ಹೋಗಿ ದಾವ ಹಾಕಿದ್ರು ಅವ್ರ ಮೇಲೆ, ಬಸವಯ್ಯನವ್ರ ಮೇಲೆ, ನಮ್ಮ ಖಾತೆ ಮಾಡಿಕೊಡಿ ನಮ್ಮ ತಾತಂದು ಅಂದ್ಕೊಂಡು. ಅವಾಗ ನಮ್ದು ಗ್ರಾಮದವರೆಲ್ಲ ಸೇರಿ ಕೂತ್ಕೊಂಡು ಬಸವಯ್ಯನವ್ರನ್ನು ಕೇಳ್ಬಿಟ್ಟು ಈ ಯಾವಾಗ ಕೋರ್ಟ್ಗೆ ಹೋದ್ರು, ಕೋರ್ಟ್ಗೆ ಹೋದ್ಮೇಲೆ ಇದು ಗ್ರಾಮದ ಆಸ್ತಿ ಅಂತ ಅಂದ್ಬಿಟ್ಟು ವಕಾಲತ್ತಾಗಿದ್ವಿ, ದಾವ ಹೂಡಿದ್ದೀವಿ. ಅದು ಕೋರ್ಟಲ್ಲಿ ನಡೀತಾ ಇದೆ. ಇವಾಗ ನಮ್ಮ ಗ್ರಾಮದಲ್ಲಿ ಇವಾಗ ಕೆಲವರಿಗೆ ತುಂಬ ಬಡವರಿದ್ದಾರೆ ಬಡವರಿದ್ದಾರೆ ಇಲ್ಲಿ ಇಟ್ಟಿಗೆದ್ರೆ ಇಲ್ಲ, ಬಟ್ಟೆ ಇದ್ರೆ ಇಲ್ಲ. ಹಿಂಗಾಗಿ ನಿವೇಶನಗಳು ಬೇಕು ಅಂತ ಅಂದ್ಬಿಟ್ಟು ಗ್ರಾಮದ ಆಸ್ತಿ ಇದೆಯಲ್ಲ ಇದು, ಹಿಂಗಾಗಿ ಅವರು ಬರೋದು ಪ್ರತಿದಿನ ಬರೋದು, ಇಲ್ಲಿ ಟ್ರಾಕ್ಟ್ರಲ್ಲಿ ಉಳಿಸ್ತೀವಿ ಅನ್ನೋದು, ಇನ್ನೊಂದು ಮಾಡೋದು ಮತ್ತೊಂದು ಮಾಡೋದು, ಇದು ಹುಲ್ಗಾವಲು ಅಂತ ಮೊದಲಿದ್ದಿದ್ದು. ಇತ್ತೀಚೆಗೆ ಅವರೆಲ್ಲ ಏನು ಮಾಡ್ಕೊಂಡವ್ರೆ, ಇದಕ್ಕೆ ರೆವಿನ್ಯೂ ಇಲಾಖೆಯವ್ರಿಗೆ ಹಣಕಾಸು ಕೊಟ್ಟು ಲಂಚ ಕೊಟ್ಟು ಇದಕ್ಕೆ ಜೋಳ ಬೆಳೀತಾ ಇದೀವಿ, ರಾಗಿ ಬೆಳೀತೀವಿ ಅಂತ ಬೆಳೆ ಕುಣಿಸ್ಕೊಂಡವರು. ಇದು ಅಕ್ರಮ. ಇದು ಆರ್ ಟಿ ಸಿಗೆ ಅಕ್ರಮವಾಗಿ ಅಲ್ಲಿ ಬೆಳೆ ಬೆಳೆ ಬೆಳೆಗಳು ಬೆಳೀತೀವಿ ಅಂತ ಅಕ್ರಮವಾಗಿ ಕುಣಿಸ್ಕೊಂಡವ್ರೆ. ಅದು ನೂರಕ್ಕೆ ನೂರು ಭಾಗ ಸುಳ್ಳು. ಇದು ಏಳು ಎಕರೆ ಭೂಮಿ ಏನಿದೆ ಅದು ಸ್ವತಃಸಿದ್ಧವಾಗಿ ದೊಡ್ಡುಂಡಿ ಗ್ರಾಮಕ್ಕೆ ಸೇರ್ಬೇಕಾಗಿರೋಂಥ ಆಸ್ತಿ. ಹಿಂಗಾಗಿ ನಾವು ನಮ್ಮ ಗ್ರಾಮದ ಆಸ್ತಿ ಅಂದ್ಬಿಟ್ಟು ನಾವು ಇವತ್ತು ಬಂದು ಇಲ್ಲಿ ನಿವೇಶನಗಳಿಗೆ ಕಲ್ಲು ನೆಟ್ಕೊಂಡು ಮನೆ ಕಟ್ಕೊಳ್ಳೋಕ್ಕೆ ಒಂದು ಇಪ್ಪತ್ತು ಇಪ್ಪತ್ತು ಪ್ರತಿಯೊಬ್ಬರಿಗೂ ಇಪ್ಪತ್ತು ಇಪ್ಪತ್ತು ಸೈಟ್ ಮಾಡ್ಕೊಂಡು ಅಂದ್ಬಿಟ್ಟು ನಾವು ಬಂದಿದ್ದೀವಿ. ಅವರು ನೋಡಿ ನಿನ್ನೆ ಮೂರು ನಾಲ್ಕು ದಿನದಿಂದ ಕೆಲಸ ನಡೀತಾ ಅವ್ರ ಹತ್ರ ಬಂದಿಲ್ಲ. ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಟ್ಟ ಮೇಲೆ ನಮ್ಮ ಗ್ರಾಮದಿಂದ ನಿನ್ನೆ ಹೋಗಿದ್ವಿ ಸ್ಟೇಷನ್ಗೆ. ಹೋಗ್ಬಿಟ್ಟು ಬನ್ನಿ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂದ್ರೆ ಯಾರು ಬರಲಿಲ್ಲ. ನಾನು ನಾಳೆ ಬರ್ತೀನಿ ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ನೆಗ್ಲೆಕ್ಟ್ ಮಾಡಿದ್ರು. ನೆಗ್ಲೆಕ್ಟ್ ಮಾಡಿದ್ಮೇಲೆ ನಾವೇನು ಮಾಡ್ದೋ, ನಿನ್ನೆ ಮೂರು ದಿನದಲ್ಲಿ ಬೋರ್ಡೆಲ್ಲ ಬರ್ಸಿ ಇದು ಮಾಡ್ದೋ. ರಾತ್ರೋ ರಾತ್ರಿ ಬಂದು ಅವ್ರು ಏನು ಮಾಡೋರೆ, ಬೋರ್ಡ್ಗೆ ಆ ತೊಪ್ಪೆ ಸಗಣಿ ಹಾಕಿ ಅದಕ್ಕೆ ಎಕ್ಕಡ ಸಿಕ್ಕಿಸಿ ಬಾಟ್ಲುಗಳನ್ನು, ಬಿಯರ್ ಬಾಟ್ಲುಗಳು, ಯೋ ವೈನ್ಸ್ ಬಾಟ್ಲುಗಳನ್ನು ಒಡೆದು ಅಲ್ಲಿ ಗ್ಲಾಸ್ ಪೀಸ್ ಎಲ್ಲ ಹಾಕಿ ಅವರು ಕಿಡಿಗೇಡಿಗಳು ಈ ಥರ ಎಲ್ಲ ಮಾಡವ್ರೆ. ಈ ಥರ ಆಗಿ ನಾವು ಕ ನಾವು ಕಾನೂನು ಪ್ರಕಾರ ಅವತ್ತಿಂದನೂ ಇವತ್ತುವರೆಗೂ ಇದು ಗ್ರಾಮದ ಆಸ್ತಿನೇ, ಬೇರೆಯವ್ರದ್ದು ಯಾರಿಗೂ ಹಕ್ಕಿಲ್ಲ ಇದರಲ್ಲಿ. ಈ ಬಸವಯ್ಯನವರು ಒಪ್ಕೊಂಡವ್ರೆ, ಗ್ರಾಮದವ್ರಿಗೂ ಕೂಡ ಹಿರೀಕರು ಇಂಥವ್ರು ಅಂತವ್ರೆಲ್ಲ ಪ್ರತಿಯೊಬ್ಬರು ಇದೆ. ಇದು ನೂರಕ್ಕೆ ನೂರು ಭಾಗ ಗ್ರಾಮದ ಆಸ್ತಿ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ನೂರಕ್ಕೆ ನೂರು ಭಾಗ ಇದನ್ನ ಪಡ್ಕೊಂಡೇ ಪಡ್ಕೋತೀವಿ ಸರ್. ಇಲ್ಲ ಇಲ್ಲ, ಇವ್ರ ಗ್ರಾಮ ಇವ್ರ ಗ್ರಾಮದವರು ಅಂತಂದ್ರೆ ಚೆನ್ನೇಗೌಡನ ಗಂಡು ಮಕ್ಕಳು ಕೆಲವರು ಇದ್ದಾರೆ, ಮೊಮ್ಮಕ್ಕಳು ಬೇರೆ ಬೇರೆ, ಚೆನ್ನೇಗೌಡನ ಹೆಣ್ಣು ಮಕ್ಕಳು ಬೇರೆ ಬೇರೆಯವ್ರಿಗೆ ಮದುವೆ ಆಗೋರಲ್ಲ, ಅವ್ರ ಮಕ್ಕಳು ಇದ್ದಾರೆ. ಅವ್ರು ಸೇರಿ ಅವ್ರ ಮಾವನ ಮೇಲೆ ಹಾಕಿರೋದು. ಈ ಥರ ಈ ಥರ ಮಾಡ್ತಾರಲ್ಲ ಅಂದ್ಬಿಟ್ಟು ನಾವು ದಾವೆ ಹೂಡಿದ್ದೀವಿ. ಈ ಗ್ರಾಮದ ಆಸ್ತಿ ಇದನ್ನ ಈ ಥರ ಅನ್ಯಾಯ ಮಾಡ್ತಾವ್ರಲ್ಲ, ಅವತ್ತು ಒಂದು ನಂಬಿಕೆ ಮೇಲೆ ಗ್ರಾಮಸ್ಥರೆಲ್ಲ ಬರ್ಕೊಟ್ಟಾಗ ಇವತ್ತು ನಂಬಿಕೆ ನಂಬಿಕೆ ಬರ್ಕೊಟ್ಟು ಇವತ್ತು ಮೋಸ ಮಾಡ್ತಾವ್ರಲ್ಲ ಅಂತ ಅಂದ್ಬಿಟ್ಟು ನಾವು ದಾವ ಹಾಕಿದ್ದೀವಿ. ನಾವು ಪೊಸಿಷನಲ್ಲಿ ಅವತ್ತಿಂದನೂ, ಇವತ್ತೆಲ್ಲ ಪೊಸಿಷನ್ ಬಂದಿರೋದು ಎಪ್ಪತ್ಮೂರನೇ ಇಸ್ವಿಯಿಂದನೂ ನಮ್ಮ ಗ್ರಾಮದವರೇ ನೂರು ನೂರು ನೂ ತೊಂಬತ್ತು ವರ್ಷದಿಂದ ತೊಂಬತ್ತು ವರ್ಷದಿಂದನೂ ನಾವು ಪೊಸಿಷನ್ ಇದ್ದೀವಿ, ಅನುಭವದಲ್ಲಿದ್ದೀವಿ, ದನ ಕರುಗಳು ಮೇಯ್ಸೆ ಮೇಯಿಸ್ತಾ ಇದ್ದೀವಿ. ಇವತ್ತು ಈ ರೀತಿ ಮೋಸ ಮಾಡಕ್ಕೆ ಹೊರಟವ್ರೆ. ನೂರಕ್ಕೆ ನೂರು ಭಾಗ ಸತ್ಯ ಇದು. ನೂರಕ್ಕೆ ನೂರು ಭಾಗ ಎಲ್ಲರಿಗೂ ಮೋಸ ಮಾಡಿ ಒಂದು ಎಕರೆನ ಒಂದು ಎಕರೆನ ಐದು ಕೋಟಿಗೋ ಆರು ಕೋಟಿಗೋ ಮಾಡಿ ಇವರು ದುಡ್ಡು ತಗೋಬೇಕು, ಅದೇ ಉದ್ದೇಶ ಅವ್ರಿಗೆ, ಇನ್ನೇನು ಇಲ್ಲ. ನಾವು ಇವತ್ತು ಒಂದು ಹೇಳ್ತೀವಿ, ಗ್ರಾಮದೆಲ್ಲ ಒಗ್ಗಟ್ಟಾಗಿ ಅವ್ರದ್ದೇ ಆದ್ರೆ ನಾವು ಪಂಚಾಯತಿಗೆ ಬರಲಿ, ಕರಿ ಕಂಬಳಿ ಗದ್ದಿಗೆ ಹಾಸ್ತೀವಿ, ಕಳಸ ಪೂಜ್ತೀವಿ, ಹಣ್ಣುಕಾಯಿ ಹೊಡಿಸ್ತೀವಿ, ಹೂವು ಹಾಕ್ತೀವಿ, ಉಪ್ಪು ಸುರಿಸ್ತೀವಿ. ಇದು ನಮ್ದೇ ಭೂಮಿ ಅಂತ ಅನ್ಬಿಟ್ಟು ದಾಟ್ಬಿಟ್ಟು ಸತ್ಯ ಮಾಡಿ ಕಳಸನ ಹೊತ್ಕ ಮೆರೆದು ಬಿಡ್ಲಿ, ನಾವು ಬಿಟ್ಬಿಡ್ತೀವಿ, ಸತಸಿದ್ವಾಗಿ ಬಿಟ್ಬಿಡ್ತೀವಿ, ಏಳು ಎಕರೆ ಬಿಟ್ಬಿಡ್ತೀವಿ. ಅದಕ್ಕೆ ತಯಾರಾಗಿರ್ಲಿ ಅವರು, ಅವರು ತಯಾರಾಗಿರ್ಲಿ. ಅದು ನಾವು ಕೂಡ ಯಾವುದೇ ಕಾರಣಕ್ಕೂ ಈ ಸ್ವತ್ತನ್ನ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ರಕ್ತ ಹೋಗ್ಲಿ, ನಾವು ಮಾತ್ರ ಈ ಭೂಮಿ ಬಿಡಲ್ಲ. ಏಳು ಎಕರೆ ಭೂಮಿ ದೊಡ್ಡುಂಡಿ ಆಸ್ತಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಇರ್ಬೋದು ಇರ್ಬೋದು, ಅದು ನಮಗೆ ಗೊತ್ತಿಲ್ಲ, ಇರ್ಬೋದು, ಇದ್ರೂ ಇರ್ಬೋದು, ಅದು ನಮಗೆ ಗೊತ್ತಿಲ್ಲ. ನಮ್ಗೆ ಯಾರು, ನಾವು ಯಾರು ಸಪೋರ್ಟು, ನಾವು ರಾಜಕೀಯದವ್ರಿಗೆ ಆಗಲಿ ಮತ್ತೆ ಅಧಿಕಾರಿಗಳ ಹತ್ರನೇ ಆಗಲಿ ಯಾರ ಹತ್ರನೂ ಹೋಗಿಲ್ಲ. ನಾವು ಹೋರಾಟ ಮಾಡ್ತಾ ಇದೀವಿ, ಗ್ರಾಮದ ಸ್ವತ್ತಾಗಿರೋ ಹೊತ್ತಿಗೆ ಹೋರಾಟ ಮಾಡ್ತಾ ಇದೀವಿ.
ಸರ್, ಎಷ್ಟು ಮಟ್ಟಿಗೆ ಸರಿ ಅಂತಲ್ಲ, ಇದು ಖಂಡಿತವಾಗಿ ದೊಡ್ಡೋಣಿ ಗ್ರಾಮದ ಆಸ್ತಿ. ಏನು ಆರ್ ಡಿ ಸಿನಲ್ಲಿ ಮಾತ್ರ ಚೆನ್ನೇಗೌಡರು ಅಂತ ಇದೆ, ಚೆನ್ನೇಗೌಡರು ಅಂತ ಬಂದಿದೆ ಖಾತೆ. ಆ ಚೆನ್ನೇಗೌಡರು ಅಂತ ಖಾತೆ ಬಂದಿರೋದ್ರಿಂದ ಅವರು ಪಾವತಿ ಆದಮೇಲೆ ಅವ್ರ ಮಕ್ಕಳು ನಮಗೆ ಸೇರ್ಬೇಕು ಅಂತ ಕೋರ್ಟಲ್ಲಿ ದಾವೆ ಹಾಕೊಂಡವ್ರು ಅಷ್ಟೇ. ಅದು ಬಿಟ್ರೆ ಇದು ಅವತ್ತು ನೂರು ವರ್ಷ ಕಾಲದಿಂದನೂ ಗ್ರಾಮದ ಆಸ್ತಿ ಅಂತಲೇ ದನಕರು ಮೇಯಕ್ಕೆ ಬಿಟ್ಟಿದ್ದ ಜಾಗನೇ ಇದು. ಇದು ಇವತ್ತೇನು ಸೃಷ್ಟಿ ಮಾಡಿಲ್ಲ ನಾವು, ಇದು ಅವಾಗಲಿಂದೂ ಇದೆ. ಅದು ಕೇಸ್ ಹಾಕಿರೋರ್ಗೂ ಗೊತ್ತು, ಕೇಸ್ ಹಾಕಿರೋರ್ಗೂ ಗೊತ್ತು, ಗ್ರಾಮದ ಜನಗಳಿಗೆಲ್ಲ ಗೊತ್ತು ಇದು. ಈ ಆ ಮಧ್ಯ ಈ ಚೆನ್ನೇಗೌಡರು ಪಾವತಿ ಇದ್ದಂಗೆ ಅಲ್ಲಿ ಚೆನ್ನೇಗೌಡರು ಇದ್ದಾಗಲೇ ಈ ಅವರ ಚೆನ್ನೇಗೌಡರ ಅಣ್ತಮ್ಮದಿರ ಮಕ್ಕಳು ಅಣ್ತಮ್ಮದಿರ ಮಕ್ಕಳು ಎಪ್ಪತ್ತ್ಮೂರನೇ ಇಸ್ವಿನಲ್ಲಿ ದಾವೆ ಹೊಡೆದ್ರು ಇದೇ ಜಮೀನಿಗೆ, ನಮಗೆ ಭಾಗ ಬರಬೇಕು ಅಂತ. ಚೆನ್ನೇಗೌಡರು ಇಲ್ಲ, ಇದು ಊರಿಗೆ ಸೇರಿದ್ದು, ನಾವ್ಯಾಕೆ ಭಾಗ ಕೊಡೋದು, ಇದು ಊರ ಆಸ್ತಿ ಇದು ಅಂದ್ಬಿಟ್ಟು ಎಪ್ಪತ್ತ್ಮೂರನೇ ಇಸ್ವಿಲಿ ಚೆನ್ನೇಗೌಡರಂತೆ ಆಯಿತು, ಗ್ರಾಮದಂತೆ ಆಯಿತು. ಆಗ ಚೆನ್ನೇಗೌಡರು ಯಜಮಾನಿಕೆ ಇತ್ತು, ಆಗ ಚೆನ್ನೇಗೌಡರಂತಲೇ ಭೂಮಿ ಆಯಿತು. ಆ ಕಾರಣಕ್ಕೋಸ್ಕರ ಅವರು ನಮಗೆ ಆರ್ ಡಿ ಸಿ ಇದೆ ನಮ್ಮದು ಅಂತ ಈಗ ಕಬಳಿಸ್ಕೊಳಕ್ಕೆ ಹೋಗ್ತಾ ಇರೋದು ಅಷ್ಟೇ.
ಚೆನ್ನೇಗೌಡರು ಭಾಗ ಅವ್ರಿಗೆ ಸೇರ್ಸಿಲ್ಲ.
ಮಾತಾಡಿದೀವಿ. ಆ ದಾವಿ ಹಾಕಿದ್ರಲ್ಲ ಬಸವ ಚೆನ್ನೇಗೌಡ್ರ ಮಗ ಕಿರಿಯವರ ಅವರ ಅವರು ಪಾರ್ಟಿ ಮಾಡಿ ದಾವಿ ಹಾಕಿದ್ರಲ್ಲ, ಅವಾಗ ಜ ಚ ಬಸವಯ್ಯನವ್ರ ಹತ್ರ ಹೋಗಿದ್ವಿ ಗ್ರಾಮಸ್ಥರೆಲ್ಲ. ಇದು ಗ್ರಾಮಸ್ಥರ ಗ್ರಾಮಸ್ಥಿ ಗ್ರಾಮದ ಆಸ್ತಿ ಅಂತ ಅವರು ಹೇಳಿಕೆ ಹೇಳವ್ರೆ. ಹಾಂ, ಕರ್ಸಿದೋ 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 ಹಾಂ, ಒಪ್ಕೊಂಡಿದ್ರು. ಒಪ್ಕೊಂಡು ಏನಂತಂದ್ರು, ನಮಗೇನೋ ಒಂದು ಪರಿಹಾರ ಒಂದಷ್ಟು ಕೊಡಿ, ನಾವು ಇದಕ್ಕೆ ಭಾಗಿಯಾಯ್ತೀವಿ ಅಂತ ಒಪ್ಕೊಂಡಿದ್ರು. ನಾವು ಅದೇ ನಾವು ಒಬ್ಬರೇ ತೀರ್ಮಾನ ಮಾಡೋಕ್ಕಾಗಲ್ಲ, ಎಲ್ಲ ಸೇರ್ಬೇಕು, ಎಲ್ಲ ಸೇರಿದ್ಮೇಲೆ ತೀರ್ಮಾನ ಮಾಡೋಣ ಬನ್ನಿ ಅಂತ ಹೇಳಿದೀವಿ, ಕರ್ಕೊಬನ್ನಿ ಅಂತ ಹೇಳಿದ್ವಿ. ಸರ್, ನಾವು ಕಾನೂನು ಹೋರಾಟ ಮಾಡ್ತೀವಿ. ಹೆಂಗೆ ಕಾನೂನು ಹೋರಾಟ ಮಾಡ್ತೀವಿ ಅಂದರೆ, ಇದು ಇರೋ ಬಸಪ್ಪ, ಇದು ಇವತ್ತೇನು ಅವರು ಸ್ವಾಧೀನ ಇಲ್ಲ, ಗ್ರಾಮನೇ ಸ್ವಾಧೀನ ಇರೋದು. ಗ್ರಾಮದ ಸೌಕರ್ಯಕ್ಕೆ ಬಿಟ್ಕೊಂಡಿದ್ದ ಜಾಗ ಇದು. ಇವತ್ತು ಗ್ರಾಮ ಸೌಕರ್ಯನೇ ಈಗ ನಾವು ಮಾಡ್ತಾ ಇರೋದು. ನಾವೇನು ಸ್ವಂತಕ್ಕೆ ಯಾರೋ ಸ್ವಯಾರ್ಜಿಕೆ ಏನು ಮಾಡ್ಕೊತಾ ಇಲ್ಲ, ಗ್ರಾಮ ಸೌಕರ್ಯಕ್ಕೆ ನಾವು ಮಾಡ್ಕೊತಾ ಇರೋದು ಇವತ್ತು. ಹಾಂ, ಬಿಡೋದಿಲ್ಲ, ಯಾವ ಖಂಡಿ ಖಂಡಿ ಖಂಡಿತವಾಗೂ ಬಿಡಲ್ಲ. ಇಲ್ಲಿ ಇನ್ನೂರು ಕುಟುಂಬ ಇದೆ ಸರ್, ಎಲ್ಲ ದೊಡ್ಡ ಗ್ರಾಮದವ್ರೆ.
ಅವ್ರ ಕಾಲದಿಂದ ಇದನ್ನ ಗ್ರಾಮದ ಆಸ್ತಿ ಅಂತಾನೆ ಕಂಡು ಬಂದಿದೆ ಎಲ್ರಿಗೂ ಎಲ್ರಿಗೂ ಗ್ರಾಮದ ಆಸ್ತಿ ಅಂತ ಕಂಡು ಬಂದಿದ್ದ. ಈ ವಿಷಯ ಸಂಬಂಧಪಟ್ಟಂಗೆ ಈಗ ನಾವು ಅವರು ಚೆನ್ನೇಗೌಡರು ಯಾವಾಗ ಕಾಲವಾದರು, ಕಾಲವಾದ್ಮೇಲೆ ಅವರ ಮಕ್ಕಳೆಲ್ಲನೂ ನಮ್ಮ ಗ್ರಾಮದವರೆಲ್ಲ ಸೇರಿಸಿ ಕೇಳೋದಕ್ಕೆ ಆಯಿತು ಗ್ರಾಮದ್ದೇ ಅಂತ ಒಪ್ಕೊಂಡಿದ್ದಾರೆ ಎಲ್ಲ. ಅವ್ರು ಮೂರು ಜನ ಮಕ್ಕಳು, ಅವ್ರಿಗೆ ಮೂರು ಜನದಲ್ಲಿ ಇಬ್ಬರು ತೀರೋಗೋರೆ ಗಂಡು ಮಕ್ಕಳು, ಇನ್ನೊಬ್ಬ ಇದ್ದಾರೆ ಅವ್ರು ಎಜುಕೇಟೆಡ್ ಪರ್ಸನ್ ಬಸವಯ್ಯನವರು ಅಂತಂದ್ಬಿಟ್ಟು. ಅವರು ಈಗ ನಾವು ಎಲ್ಲ ಒಟ್ಟಿಗೆ ಮನೆ ಒಬ್ಬೊಬ್ಬರು ಮೆಂಬರ್ ಎಲ್ಲ ಹೋಗಿ ಮಾತಾಡಿದೀವಿ ಅವ್ರ ಜೊತೆ. ಆಯಿತು ಗ್ರಾಮದ್ದೇ ಹೊರತು ನಮ್ದಲ್ಲ ಅಂತ ಹೇಳಿದಾರ. ಅವ್ರ ಹೆಣ್ಮಕ್ಳು ಮಕ್ಕಳೆಲ್ಲ ಸೇರಿ ಈ ರಿಯಲ್ ಎಸ್ಟೇಟ್ ದಂಧೆ ಯಾವಾಗ ನಮ್ಮ ಇಲ್ಲಿ ಮೈಸೂರು ಭಾಗದಲ್ಲಿ ಬಂತು ಬಂತೋಳಿಂದ ಇದು ಆಸ್ತಿ ದುಡ್ಡಾಗ್ತದೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾವೆಲ್ಲ ಸೇರ್ಕೊಂಡು ಮಾರಾಟ ಮಾಡ್ಕೊಂಡು ಸೇರ್ ಮಾಡ್ಕೊಳ್ಳೋಣ ಅಂತ ಅವ್ರವರೇ ಅವ್ರ ಕುಟುಂಬದವ್ರನ್ನ ಸೇರಿಸ್ಕೊಂಡು ನಮಗೆ ಭಾಗ ಬರಬೇಕು ಅಂದ್ಬಿಟ್ಟು ಅವ್ರ ಮಾವ ನಾವು ಭಾಗ ಕೊಡೋಕೆ ಬರಲ್ಲ, ಅದು ಊರ ಆಸ್ತಿ ಊರ ಆಸ್ತಿ ಅದನ್ನು ನಾವು ಭಾಗ ಕೊಡೋಕೆ ಬರಲ್ಲ. ಹಿಂದೆ ನಮ್ಮ ತಂದೆಯವರ ಹೆಸರಿನಲ್ಲಿ ಯಜಮಾನಿಕೆ ಇತ್ತು, ಯಜಮಾನಿಕೆ ಇರೋದ್ರಿಂದ ನಮ್ಮ ತಂದೆಯವರ ಹೆಸರಿನಲ್ಲಿ ಅದು ಖಾತೆ ಕೂತಿದೆ. ಕೋರ್ಟ್ ಕೇಸ್ ನಡೀತಿದ್ದಾಗ ನಮ್ಮ ತಂದೆಯವರ ಹೆಸರು ಖಾತೆ ಕೂತಿದೆ, ಅದು ಊರದೇ ಹೊರತು ನಮ್ದಲ್ಲ, ನಾವು ಕೊಡೋಕೆ ಬರಲ್ಲ ಅಂತ ಅವ್ರ ಮಾವನು ಹೇಳಿದ್ದಾರೆ, ಸೋದರ ಮಾವ. ಆದರೂ ಅವ್ರಿಗೂ ದ ಅವರು ಬಗ್ಗದೆ ಕೋರ್ಟ್ಗೆ ಹೋಗಿದ್ದಾರೆ, ನಮ್ಮ ತಾತನ ಆಸ್ತಿಲಿ ನಮ್ಮ ಭಾಗ ಕೊಡಿಸಿ ಅಂತ. ಕೋರ್ಟಲ್ಲಿ ಅವ್ರು ಯಾವಾಗ ಹೋದ್ಮೇಲೆ ನಾವು ಮತ್ತೆ ಅವರ ಮಾವರ ಹತ್ರ ಎಲ್ಲ ಹೋಗಿ ಎಲ್ಲ ಕೇಳಿದ್ವಿ, ಅವ್ರು ಹೋಲಿ ತಲೆ ಕೆಡಿಸ್ಕೊಬಿಡಿ, ಅದು ಊರದೇ ಹೊರತು ನಮ್ದಲ್ಲ, ಅವ್ರಿಗೆ ಯಾವ ಕಾರಣಕ್ಕೂ ಭಾಗ ಕೊಡೋಕೆ ಬರಲ್ಲ, ನಾವೇ ನಾವು ಅಣ್ಣ ತಮ್ಮದಿರೇ ಆ ಆಸ್ತಿನ ನಮ್ಮ ಚಿಕ್ಕಪ್ಪನ ಮಕ್ಕಳು ಆಗ್ಬೋದು ನಾವು ಆಗ್ಬೋದು ಭಾಗ ತಗೊಳಕ್ಕೆ ಹೋಗಿಲ್ಲ, ಅದು ನಮ್ಮ ಪಿತ್ರಾಜತಿ ಆಸ್ತಿ ಏನಿತ್ತು ಅದನ್ನು ನಾವು ಭಾಗ ತಗೊಂಡಿದ್ದೀವಿ ಅಷ್ಟೇ ಹೊರತು ಇದು ಊರ ಆಸ್ತಿ ಅಂತ ನಾವು ಭಾಗ ತಗೊಳಕ್ಕೆ ಹೋಗಿಲ್ಲ, ಅದನ್ನು ಅದು ಊರದೇ ಹೊರತು ನಮ್ದಲ್ಲ ಅಂತ ಪಾಪ ಅವ್ರು ಹೇಳಿದಾರ. ಈ ಇಷ್ಟರಲ್ಲಿ ಇವರು ಇಲ್ಲದೆಲ್ಲ ಸಮಸ್ಯೆ ಕ್ರಿಯೇಟ್ ಮಾಡ್ಕೊಂಡು ಈ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ದುಡ್ಡು ಬರ್ತದೆ ಅನ್ನೋ ಭಾವನೆ ಇಟ್ಕೊಂಡು ಹೊರಗಡೆಯವರು, ಅವರು ಹೆಣ್ಮಕ್ಳು ಹೊರಗಡೆ ಆಗಿದಾರಲ್ಲ ಅವರ ಚೆನ್ನೇಗೌಡರ ಮಕ್ಕಳು, ಅವರ ಕುಟುಂಬದವರೆಲ್ಲ ಸೇರ್ಕೊಂಡು ಇದನ್ನು ಅಕ್ರಮ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದಾರೆ. ಇದು ಹಿಂದಿಂದು ಇದು ನಮ್ಮ ತಾತನವ್ರ ಕಾಲದಿಂದ ಒಂದು ನೂರು ವರ್ಷದಿಂದ ಸುಧಾ ನಮ್ಮ ಗ್ರಾಮದವರ ಹೊಸ್ತಲೇ ಇರೋದು. ನಾವು ದನ ಕರುಗಳಿಗೆ ಮೇಲಿ ಅಂದ್ಬಿಟ್ಟು ಬಿಟ್ಕೊಂಡಿದ್ದೀವಿ. ಎಲ್ಲ ಊರು ಊರವರೇ ಇದನ್ನು ಸ್ವಾ ಸ್ವಾಧೀನ ಮಾಡ್ಕೊಂಡು ಮಾಡ್ತಿರೋದು. ಈ ನಮ್ಮ ಸ್ನೇಹಿತರು ಹೇಳ್ದಂಗೆ ಆರ್ ಟಿ ಸಿಲಿ ಬೆಳೆ ಅದನ್ನ ಅಕ್ರಮವಾಗಿ ಆ ಆ ಬೆಳೆ ಬೆಳಿತೀವಿ ಈ ಬೆಳೆ ಬೆಳಿತೀವಿ ಅಂತ ವಿ ಎಗಳಿಗ ಯಾರಿಗೋ ಹೇಳ್ಕೊಂಡವರು ಸೇರಿಸ್ಕೊಂಡವ್ರು ಅಷ್ಟೇ. ಈಗ ನೀವು ಬಂದಿದ್ದೀರಿ, ನೋಡಿದ್ದೀರಿ, ನೋಡಿ ಯಾವ ಬೆಳೆ ಇದೆ ಅಂತ ನೀವೇ ನೋಡಿ. ಏನಿಲ್ಲ, ಹುಲುಗಾವಲು ಅಂತ ಇತ್ತು ಇದು. ಈಗ ನಮ್ಮಲ್ಲಿ ಎಷ್ಟೋ ಜನಕ್ಕೆ ನಿವೇಶನಗಳು ಮನೆಗಳಿಲ್ಲದೆ ಪಾಪ ಕೂಲಿ ಮಾಡ್ಕೊಂಡು ಹೊರಗಡೆ ಬಂದು ಜೀವನ ಮಾಡುವಂಥ ಎಷ್ಟೋ ಜನ ಇದ್ದಾರೆ. ಅವ್ರಿಗೆ ನಮ್ಮ ಊರು ಎಲ್ಲ ಇದು ಕಂದಾಯ ಕಟ್ಬೇಕಾದ್ರೆ ಊರಿನವ್ರು ಅವತ್ತು ಅವತ್ತಿನ ಬಡತನದಲ್ಲಿ ಕಾಸಿಲ್ಲ ಅಂದರೂ ಅವ್ರು ಕಷ್ಟಪಟ್ಟು ಒಡವೆನೋ ಅಥವಾ ಪ ಇದು ಪಾತ್ರೆಗಳನ್ನ ಇಟ್ಟು ಗಿರ್ವಿ ಇಟ್ಟು ದುಡ್ಡು ತಗೊಬಂದು ಇದನ್ನು ಉಳಿಸ್ಕೊಂಡವ್ರ ಪ್ರತಿಯೊಂದು ಮನೆಯವರು. ಇಲ್ಲಿ ನಾವು ಮಾತಾಡೋಂಥ ಮುಖಂಡರುಗಳೇ ಅಲ್ಲ, ಇಲ್ಲಿರೋಂಥ ಮುಖಂಡರುಗಳೇ ಅಲ್ಲ, ಪ್ರತಿಯೊಂದು ಮನೆ ನೂರ ಎಪ್ಪತ್ತು ಮನೆ ನೂರ ಎಂಬತ್ತು ಮನೆಯವ್ರು ಏನಿದಾರೆ, ನೂರ ಎಂಬತ್ತು ಮನೆಯವರು ಈ ಈ ಕೋರ್ಟ್ ವಿಷಯಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಅದು ಎಷ್ಟು ಬೀಳಲಿ ಹೊರಿ ಊರಿಂದ ಏನು ಅಂತ ಒಂದು ಹೊರಿ ಅಂತ ಫಿಕ್ಸ್ ಮಾಡ್ತಾರೆ. ಅದನ್ನು ಪಾಪ ಕಷ್ಟಪಟ್ಟು ಎಲ್ಲ ಕೊಟ್ಟಿದ್ದಾರೆ. ಇದು ನಮ್ಮ ಊರಿನ ಪ್ರತಿಯೊಂದು ಕುಟುಂಬದವ್ರಿಗೆ ಅಕ್ಕಿಯೇ ಹೊರತು ಇದು ಬೇರೆಯವ್ರ ಸೊತ್ತಲ್ಲ, ಇದು ಊರಿಗೆ ಸೇರಬೇಕು ಇದು. ಈ ವಿಷಯದಲ್ಲಿ ಈಗ ಅವರು ಬಂದು ನಮ್ಮ ಗ್ರಾಮದವ್ರ ಜೊತೆ ಕೂತು ಆಯಿತು ನಾವು ಏನೋ ಗ್ರಾಮದ್ದು ಅಂತ ಬರ್ಕೊಟ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಅವ್ರೇನಾದ್ರು ಅಕ್ರಮವಾಗಿ ಇನ್ನೊಂದು ಕಾನೂನುಬದ್ಧವಾಗಿ ಇನ್ನೊಂದು ಒಯ್ತೀವಿ ಅಂತ ಹೇಳ್ತಾರೆ. ಕಾನೂನಲ್ಲಿ ಅವರು ಒಲಿ, ನಾವು ಗ್ರಾಮದವರು ಕಾನೂನು ಪರ ಇದು ಇದು ಕಾನೂನು ಪರವಾಗಿ ಒಯ್ತಿದ್ದೀವಿ. ಕೋರ್ಟಲ್ಲಿ ಏನಾಯ್ತದ ಅಲ್ಲಿ. ಈ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಊರಿನವರು ಕಾಂಪ್ರಮೈಸ್ ಆಗಲ್ಲ. ಊರಿನವ್ರಿಗೆ ಪಡಿಬೇಕು ಇದು, ಬೇರೆಯವ್ರಿಗೆ ನಾವು ಬಿಟ್ಕೊಡೋಕ್ಕೆ ಅವಕಾಶ ಮಾಡಿಕೊಡಲ್ಲ. ಊರಿನವರೇ ಈಗ ನಮ್ಮ ಫಲಾನುಭವಿಗಳು ಊರಿನ ಜನ ಏನು ಇವತ್ತಿಗೆ ಅವತ್ತು ಕಷ್ಟದಲ್ಲಿ ಸೇರ್ ಮಾಡಿ ಈ ಆಸ್ತಿನ ಉಳಿಸ್ಕೊಂಡಿದಾರೋ ಅವ್ರಿಗೆ ಸೇರಬೇಕು ಹೊರತು ಇದು ಇನ್ನೊಬ್ರಿಗೆ ಸೇರೋ ಅಂಥದ್ದಲ್ಲ. ಈ ವಿಷಯದಲ್ಲಿ ನಾವು ಪ್ರಬಲವಾಗಿ ಹೋರಾಟ ಮಾಡ್ತೀವಿ ಗ್ರಾಮದವರೆಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮದು ಗಂಡ್ಸತ್ತ ಮುಂಡ ಸೈವ ಕೂಲಿ ಕಂಬಳ ಗೇದು ಎಲ್ಲ ಸೇರಾಕಿ ಉಳಿಸಿರೋದು ಸಹ ಇದು ನಮ್ಮ ಗ್ರಾಮದ ಹೊರತು ಇನ್ಯಾರಿಗೂ ಕೊಡೋಂಗಿಲ್ಲ ಇದು. ಅದನ್ನು ನಾನು ಹೇಳ್ತೀನಿ ಅಷ್ಟೇ.
ಆಗಿನ ಕಾಲದಲ್ಲಿ ಪೈಸೆ ಪೈಸೆ ಕಷ್ಟ ಇತ್ತು, ಕಷ್ಟಪಟ್ಟು ಜಮೀನು ಉಳಿಸಿರ್ತೀರಿ, ಕಂದಾಯ ಕಟ್ಟಿರ್ತೀರಿ.
ಹಾಂ ಇತ್ತು ಸರ್. ಹಾಂ ಹಾಂ
ಈಗ ಜಮೀನ್ ನಮ್ದು ಅಂತ ಬಂದ್ರೆ ಅವ್ರು ಏನ್ ಹೇಳ್ತಾರ?
ಅದು ಅವಕಾಶ ಕೊಡಲ್ಲ ಸರ್ ನಾವು. ಅದ ನಮ್ಮದು ಅಂತ ಬೇಕಾದವ್ರು ಬರ್ಬೋದು, ನಾವೇ ಕೊಡೋ ಈಗ. ಅದ ಗಂಡ್ಸತ್ತ ಮುಂಡರ್ದು ಹಾಂ ಎಲ್ಲರದು ಸಣ್ಣ ಪುಟ್ಟ ಮಕ್ಕಳಿಂದ ಕೂಲಿ ಮೂರು ಕಾಸು ಆರು ಕಾಸು ಸಹ ಆಗ ಈಗಿನ ದುಡ್ಡಿಲ್ಲ.
ಈಗ ಊರ್ ದುಡ್ಡು ರಾಗಿ
ಆಗ ಅಂಥ ಕಷ್ಟದಲ್ಲಿ ಉಳಿಸಿರೋ ಜಮೀನಿದು. ಈ ಯಾಕ ಸಹ ನಾವು ಕೊಡೋವೀಗ ಅದ ನಾವು ಕೊಡಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ ನಾವು. ಗ್ರಾಮದದೇ ಹೊರತು ಇನ್ಯಾರಿಗೂ ಕೊಡಲ್ಲ ಇದು.
ಪ್ರತಿಯೊಂದು ಯಾವುದೇ ವ್ಯವಹಾರದಲ್ಲಿ ಇದು ಏಳು ಎಕರೆ ಜಮೀನು ಆಸ್ತಿ ನಮ್ಮ ಗ್ರಾಮದ್ದು ಅನ್ನೋದಕ್ಕೆ ಅರ್ಥ ಅಂದರೆ, ಅವರ ಬಸವ ಅಂತ ಈಗ ಒಬ್ಬ ಮೇನ್ ಪಾರ್ಟಿ ಇದಾನಲ್ಲ, ಅವರು ಒಂದ್ಸರಿ ಅಂದರು, ಈಗ ನೀವು ಬಂದಿರೋದು ಒಳ್ಳೇದಾಯ್ತು, ಇದು ಕಾದಿದೆ ಕಬ್ಬಣ, ಬೇಗ ಬಡ್ಕಳಿ ಅಂದರು. ಅದೇ ಮಾತು ಇನ್ನೊಂದು ಸರಿ ಹೋದಾಗ ಬರಲಿಲ್ಲ. ಹಂಗಾಗಿ ಬೇಜಾರಾಗಿದೆ. ಇದು ಗ್ರಾಮದ ಆಸ್ತಿ, ನಾವು ಗ್ರಾಮದವ್ರು ಪಡ್ಕೊಂಡೇ ಪಡ್ಕೊತೀವಿ ಅನ್ನೋದು ನನಗೆ ನೂರಕ್ಕೆ ಸಾವಿರ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇದೆ ಸರ್. ಹಂಗಾಗಿ ಇದು ಗ್ರಾಮಕ್ಕೆ ಪರವಾಗಿ ಹೋರಾಡ್ತೀವಿ ಸರ್.
ಈಗ ಜಾಗ ನಮ್ದು, ಅವ್ರು ಬಂದ್ರೆ ಏನ್ ಮಾಡ್ತೀರಾ?
ಜಾಗ ನಮ್ಮದೇ, ಗ್ರಾಮದೇ. ಅವ್ರು ಬಂದರೆ ಯಾವುದೇ ಕಾರಣಕ್ಕೂ ಅದಕ್ಕೆ ಒಂದು ನಾವು ದಾಖಲಾತಿ ದಾಖಲಾತಿ ಹೋಗಲ್ಲ, ಸತ್ಯಭಾಸ ಮೇಲೆ ನಮ್ಮದು ಗ್ರಾಮದತ್ತೆ ನಾವು ಪಡ್ಕೋತೀವಿ ಸರ್.
ಊರೆಲ್ಲ ಒಗ್ಗಟ್ಟಾಗಿದ್ದೀರಿ.
ಊರಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ಒಗ್ಗಟ್ಟಾಗಿದ್ದಾರೆ. ಮಹಿಳೆಯರೆಲ್ಲ ಬಂದಿದ್ದಾರೆ, ಗ್ರಾಮದ ಮುಖಂಡರುಗಳು, ಲೀಡರ್ಗಳು, ಮಾಜಿ ಅಧ್ಯಕ್ಷರು, ನಮ್ಮ ಗ್ರಾಮದಲ್ಲಿ ಹಿರಿ ತಲೆಗಳು ಒಂದು ಎರಡು ಮೂರು ಜನ ಇದ್ದಾರಲ್ಲ, ಅವರಿಂದನೇ ನಮಗೆ ಗೊತ್ತಾಯ್ತಾ ಇರೋದು ಇದು ಗ್ರಾಮದ ಆಸ್ತಿ ಅಂತ. ನಮಗೂ ಗೊತ್ತಿಲ್ಲ. ಊರಲ್ಲಿ ಒಂದು ಮನೇಲಿ ಯಾರಿಗೋ ಕಂದಾಯ ಕಟ್ಟಕ್ಕೆ ಹೇಳ್ತಾರೆ, ಈ ಆಸ್ತಿಗೆ ಒಂದು ಎತ್ತಿನ ಗಾಡಿ ಮಾರ್ಬಿಟ್ಟು ಕಟ್ಟಿರೋದು ಅಂತ ಈಗ ಮಾತಾಡ್ತಾ ಇದ್ದಾರೆ. ಹಂಗಾಗಿ ಇದು ಗ್ರಾಮದ ಸೊತ್ತು ಸರ್. ಗ್ರಾಮದ ಪರವಾಗಿ ನಾವು ಪಡ್ಕೊಳ್ಳೋಕೆ ನಾವು ಎಷ್ಟೇ ಕಷ್ಟ ಆದ್ರೂ ನಾವು ಹೋರಾಡ್ತೀವಿ ಸರ್. ಮೋಸ ಅಂತೂ ಖಂಡಿತ ಮಾಡ್ತಾ ಇದ್ದಾರೆ ಸರ್. ಏನು ಅಂದ್ರೆ ಅವ್ರದ್ದು ಏನು ಅಂದ್ರೆ ಒಂದು ಸ್ವಲ್ಪ ಹಿಂಗೆಲ್ಲ ಮಾಡಿದ್ರೆ ಒಂದು ಡಿಮ್ಯಾಂಡ್ ಮಾಡ್ಬೋದನೋ, ನಮ್ಮ ಡಿಮ್ಯಾಂಡು ಸ್ವಲ್ಪ ರೆಕಾರ್ಡ್ ಪ್ರಕಾರ ಹೋದ್ರೆ ಕಾನೂನು ನಮ್ಮ ರೆಕಾರ್ಡು ರೆಕಾರ್ಡು ಅನ್ನೋದ್ರಲ್ಲಿ ಇದ್ದಾರೆ. ಈ ನಮ್ಮ ಗ್ರಾಮದ ಮುಂದೆ ರೆಕಾರ್ಡು ಯಾವ್ದೇ ಕಾರಣಕ್ಕೂ ನಿಲ್ಲು ಸರ್. ಹಂಗಾಗಿ ನೂರು ಸಾವಿರ ಪರ್ಸೆಂಟ್ ನಾವು ಈ ಜಾಗನ ಪಡ್ಕೊಂಡೇ ಪಡ್ಕೊತೀವಿ, ಅದು ನಮ್ಗೆ ಭರವಸೆ ಇದೆ ಸರ್.
ಬಿಡಲ್ಲ ಬಿಡಲ್ಲ ಸರ್. ಪ್ರತಿಯೊಂದು ಕುಟುಂಬದ್ದು ನಂಬ್ತೀರ ಬಿಡ್ತೀರ, ಗಂಡಸತ್ತು ಮುಂಡೆನೂ ಕಂದಾಯ ಕಟ್ಕೊಂಡು ಬಂದಿದ್ದಾರಂತೆ ಸರ್. ಆವಾಗ ಹಂಗೆ ಮಾದೇವ್ ಸರ್ ದುಡ್ಡು
ತಾತನದು ನಾವು ಕಂಬಳ ಕೂಲಿ ಮಾಡಿ ವಾಲಾಡ ಮಡಗಿ ತಾಳೆ ಆಡ ಮಡಗಿ ತಕೊಂಡಿವಿ ಕಣಪ್ಪ.
ಕೊಡಲ್ಲ ಅಂತ ಹೇಳ್ತಾರಲ್ಲ ಅವರು.
ಅದ ಕೊಡಲೆ, ಯಾಕೆ ಕೊಡಲೆ?
ನಮ್ಮ ಹೆಸರೈತೆ,
ಹಾ,
ನಮ್ಮ ಹೆಸರೈತೆ, ನಾವು
ನಮ್ಮ ತಾತ ನಮ್ಮ ತಾತನವ್ರ ಅಪ್ಪಂದದು ಮುಳ್ಳಾಕಿತ್ತೀವಿ, ಖಾರ ಕೊಟ್ರಾಕಿತ್ತೀವಿ, ಗೇದು ಎಲ್ಲಾನು ಮಾಡಿವಿ. ನಮ್ಮ ಗ್ರಾಮ ಬಿಟ್ರೆ ನಾವು ಎಲ್ಗೂ ಹೋಗಲ್ಲ. ನಮ್ಮ ಗ್ರಾಮದವ್ರೆ ಹೋಗಿ ಸುತ್ತ ಮಾಡಿ ತಕೊಳೋದು.
ಇದು ನಮ್ಮ ಗ್ರಾಮಕ್ಕೆ ಸೇರ್ಬೇಕಾದ ಸಹ ನಮ್ಮ ಮಕ್ಳಿಗೆ ನಮ್ಮ ಮರಿಗೆ ಎಲ್ರಿಗೂ ಇದು ಇನ್ನು ಯಾವುದು ಎಲ್ಲೂ ಸೇರ್ಬೇಕಾಗಿಲ್ಲ, ನಮ್ಮದೇ ಇದು. ಗಣಸತ್ ಮುಂಡರ್ದು ನಮ್ಮದು ಸೇರಿರೋದು ಇದು. ಕೊಡಲ್ಲ ಅಂದ್ರೆ ಅದು ಆಗಲ್ಲ ಸರ್, ಇದು ನಮ್ಮದೇ. ನಾವು ಕಂದಾಯ ಕಟ್ಟಿ ಇಪ್ಪತ್ನಾಲ್ಕು ವರ್ಷದಿಂದ ನಮ್ಮ ಗಂಡ ತೀರೋಗಿ ಈಗಿರೋದು ನಮ್ಮ ಚಿಕ್ಕ ಮಕ್ಳ ತವಿಂದ ನಾವು ಇರೋದು. ಇದು ನಮ್ಮದೇ ಗ್ರಾಮದ ದೇಶ ಇದು. ಯಾ ಯಾವುದು ಇಲ್ಲ ಸರ್, ಯಾವುದು ಇಲ್ಲ ಸರ್. ನಾವು ಹೋರಾಟ ಮಾಡ್ತೀವಿ, ಇಲ್ಲೇ ಬೇಕಾದ್ರೆ ವಸ್ತು ಆದ್ರೂ ಮಾಡ್ತೀವಿ.
ಕೋರ್ಟಲ್ಲಿ ಕೇಸ್ ಹಾಕೊಂಡು ಮೊಮ್ಮಕ್ಕಳುಗಳು ನಮ್ಮ ಗ್ರಾಮದವರಲ್ಲ ಸರ್ ಅವ್ರು ಮಾಡ್ತಾ ಇರೋದು. ನಮ್ಮ ಹೆಣ್ಮಕ್ಳು ಹೊರಗಡೆ ಊರಿಗಾಗರಲ್ಲ ಅವರು ಈಗ ನಮ್ಮ ತಾತನ ಆಸ್ತಿ ಅನ್ಕೊಂಡು ಅವ್ರು ಬಂದು ಕೇಸ್ ಹಾಕ ಬಂದಿರೋದು ಸರ್. ಅವಾಗ್ಲಿಂದ ಇದು ಹುಲ್ಗಾವಲು ಅನ್ಕೊಂಡು ಇರೋದು ಸರ್ ಇದು ಜಾಗ. ನಮ್ಮ ಗ್ರಾಮದವರು ಅವಾಗ್ಲಿಂದ ಹೊರಿ ಹಾಕಿ ಜಾಗ ಉಳಿಸ್ಕೊ ಬಂದಿರೋದು ಸರ್ ಈ ಜಾಗ. ಆದ್ದರಿಂದ ಇದು ನಮ್ಮ ಗ್ರಾಮಕ್ಕೆ ಸೇರಬೇಕು ಹೊರತು ಅವ್ರಿಗೆ ಯಾವುದೇ ಕಾರಣಕ್ಕೂ ಸೇರಬೇಕಾಗಿಲ್ಲ ಸರ್ ಇದು. ಇದು ಪ್ರತಿಯೊಂದು ನಮ್ಮ ಎಷ್ಟು ಕುಳ ಐತೆ ನಮ್ಮ ಊರಲ್ಲಿ ಪ್ರತಿಯೊಂದು ಗಂಡಸತ್ ಮುಂದೆಗೂ ಸೇರಬೇಕಾಗಿರೋದು ಸಾಗ ಜಾಗ ಸರ್ ಇದು. ಆದ್ದರಿಂದ ಇದು ನಮ್ಮ ಗ್ರಾಮಕ್ಕೆ ಸೇರಬೇಕೇ ಹೊರತು ಬೇರೆ ಅವ್ರಿಗೆ ಚೆನ್ನೇಗೌಡರ ಕುಟುಂಬ ಸೇರಬೇಕಾಗಿಲ್ಲ ಸರ್. ಆದ್ದರಿಂದ ಇದು ನಮ್ಮ ಗ್ರಾಮಕ್ಕೆ ಉಳಿಬೇಕು. ಆ ಥರ ನಾವೆಲ್ಲ ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಗ್ರಾಮಕ್ಕೆ ಇದು ಆಗಲೇಬೇಕಾಗಿರೋದು ಸರ್. ನಮ್ಮ ಹೆಸರು ಶಿವಲಿಂಗ ಅಂತ ಸರ್, ನಮ್ಮ ಹಾಲಿ ಗ್ರಾಮ ಪಂಚಾಯತಿ ಮೆಂಬರ್ಸ್.